ಸರಗೂರು ತಾಲ್ಲೂಕು ಯಶವಂತಪುರ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಪರದಾಟ. 3 ಕೊಳವೆ ಬಾವಿಗಳಿವೆ, 2 ಕೊಳವೆ ಬಾವಿಯಲ್ಲಿ ನೀರಿಲ್ಲ, ಒಂದರಲ್ಲಿ ಮೋಟಾರ್ ಮತ್ತು ಪೈಪ್ಗಳಿಲ್ಲ, ಬದಲಾವಣೆ ಮಾಡಲು ಸಹ ಅವಕಾಶಗಳಿಲ್ಲ. 150 ಕುಟುಂಬಗಳಿಗೂ ಹೆಚ್ಚು ದಲಿತ, ಆದಿವಾಸಿ, ಇತರೆ ಸಮುದಾಯದ ಕುಟುಂಬಗಳ ಜನರು ವಾಸಿಸುತ್ತಿದ್ದು, ಕಳೆದ ಒಂದು ವಾರದಿಂದ ಕುಡಿಯುವ ನೀರಿಗೆ ಸಮಸ್ಯೆಯಾಗಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಅನುದಾನದಲ್ಲಿ ಹಣ ಇಲ್ಲವೆಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ವರದಿ ನೀಡಿ ಮನವಿ ಸಲ್ಲಿಸಲಾಗಿದೆ. ಆದರೂ ಸಹ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದರಿಂದ ಕುಡಿಯಲು ಒಂದು ಹನಿ ನೀರಿಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮಸ್ಥರು ಸ್ವಯಂ ಪ್ರೇರಿತರಾಗಿ ಅಕ್ಕಪಕ್ಕದ ಪಂಪ್ಸೆಟ್ಗಳಿಂದ ಗ್ರಾಮದ ಮಹಿಳೆಯರು ಬಿಂದಿಗೆ ಇಟ್ಟುಕೊಂಡು ತಲೆ ಮೇಲೆ ಹೊತ್ತು ಬೈಕ್ಗಳಲ್ಲಿ ಬಿಂದಿಗೆ ಕಟ್ಟಿ ತರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ಗ್ರಾಮದ ಯುವಕರು ಅಕ್ಕಪಕ್ಕದ ಜಮೀನಿನ ಪಂಪ್ಸೆಟ್ಗಳ ಮೂಲಕ ಪೈಪ್ಗಳನ್ನು ಜೋಡಿಸಿ ಮನೆಗಳಿಗೆ ಕುಡಿಯುವ ನೀರನ್ನು ಸಂಗ್ರಹಿಸಬೇಕಾದ ಅನಿವಾರ್ಯತೆ ಉಂಟಾಗಿದೆ. ಕೂಡಲೇ ತಹಸೀಲ್ದಾರ್ ಅವರು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು ಖಾಲಿ ಇರುವ ಕೊಳವೆ ಬಾವಿಗೆ ಮೋಟಾರ್ ಮತ್ತು ಪೈಪ್ಗಳನ್ನು ಅಳವಡಿಸಬೇಕು. ಗುತ್ತಿಗೆ ಆಧಾರದಲ್ಲಿ ಬೋರ್ವೆಲ್ಗಳನ್ನು ಪಡೆಯಲು ಸಹ ದೂರ ಇರುವ ಕಾರಣ ಟ್ಯಾಂಕರ್ ಮೂಲಕವಾದರೂ ಸಮರ್ಪಕ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕೆಂದು ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಲಿಂಗಯ್ಯ ಒತ್ತಾಯಿಸಿದ್ದಾರೆ.
ನಮ್ಮ ಯಶವಂತಪುರ ಗ್ರಾಮದಲ್ಲಿ ಕಳೆದ 1.5 ತಿಂಗಳಿಂದ ಕುಡಿಯೋ ನೀರಿಗೆ ಸಮಸ್ಯೆ ಆಗಿದೆ. ಈ ವಿಚಾರವಾಗಿ ನಮ್ಮ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಜಿಲ್ಲಾ ಪಂಚಾಯಿತಿ ಗಮನಕ್ಕೆ ತಂದಿದ್ದೀವಿ, ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀವಿ, ಗ್ರಾಮ ಪಂಚಾಯಿತಿ PDO ಅವ್ರ ಗಮನಕ್ಕೆ ತಂದಿದ್ದೀವಿ. ಆದರೆ ಇದುವರೆಗೆ ಕುಡಿಯೋ ನೀರಿನ ಸಮಸ್ಯೆ ಬಗ್ಗೆ ಯಾರೂ ಸಹ ಕ್ರಮ ಕೈಗೊಂಡಿಲ್ಲ. 1-1.5 ತಿಂಗಳಿಂದ ಜನರು ಕುಡಿಯೋ ನೀರಿನ ಸಮಸ್ಯೆಯಾಗಿ ತೀರಾ ಕಷ್ಟಪಡ್ತಾ ಇದ್ದಾರೆ. ನಮ್ಮ ಊರಿನಲ್ಲಿ ಈಗಾಗಲೇ 2 ಬೋರ್ಗಳು ನೀರು ಇಲ್ಲದೆ ಸಮಸ್ಯೆ ಆಗಿದೆ. ಇನ್ನೊಂದು ಖಾಲಿ ಬೋರ್ ಇದೆ. ಆ ಬೋರ್ಗೆ ಮೋಟ್ರು ಮತ್ತು ಪೈಪು ಅಳವಡಿಸ್ಕೊಡಿ ಅಂತಂತೇಳಿ ಮನವಿ ಮಾಡಿದ್ವಿ. ಅದಕ್ಕೆ ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿರೋದ್ರಿಂದ ಜನ ಬೇರೆ ಬೇರೆ ಜಮೀನುಗಳಲ್ಲಿ ಸುಮಾರು 1-1.5 ಕಿಲೋಮೀಟರ್ ದೂರದಲ್ಲಿರುವಂಥ ಪಂಪ್ಸೆಟ್ಗಳ ಮುಖಾಂತರ ನೀರನ್ನು ತರಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಅಧಿಕಾರಿಗಳು ತುರ್ತಾಗಿ ಕ್ರಮವಹಿಸಿ ನಮ್ಮ ಊರಿನಲ್ಲಿರುವಂಥ ಒಂದು ಹೊಸ ಬೋರ್ಗೆ ಮೋಟ್ರು ಮತ್ತು ಪೈಪು ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು. ಪಂಚಾಯತಿಯಲ್ಲಿ ಯಾವುದೇ ರೀತಿ ಅನುದಾನ ಇಲ್ಲ ಅಂತೇಳಿ ಕೂಡ PDO ಅವರು EOಗೆ ಲೆಟ್ರ್ ಕೂಡ ಹಾಕಿದ್ದಾರೆ. ಪಂಚಾಯತಿನಲ್ಲಿ ಅನುದಾನ ಇದ್ದಿದ್ದರೆ ನಾವು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಅಲ್ಲಿಗೆ ಬೇಕಾದಂಥ ಒಂದು ವ್ಯವಸ್ಥೆಗಳನ್ನು ನಾನು ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ಈಗ PDO ಇಲ್ಲದಂಥ ಸಂದರ್ಭ ಇದೆ ಮತ್ತು ಚುನಾವಣೆ ನೀತಿ ಸಮಿತಿ ಇರೋದ್ರಿಂದ ನಾವು ಏನೂ ಮಾಡಲಿಕ್ಕಾಗದಿರೋಂಥ ಪರಿಸ್ಥಿತಿನಲ್ಲಿದ್ದೀವಿ. ಕುಡಿಯೋ ನೀರಿಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ನಮ್ಮ ಯಶವಂತಪುರ ಗ್ರಾಮದ ಕುಡಿಯೋ ನೀರಿನ ಸಮಸ್ಯೆಯನ್ನು ಸರಿಪಡಿಸಲಿಕ್ಕೆ ತಹಸೀಲ್ದಾರು ಮತ್ತು EO, ಇಂಜಿನಿಯರ್ಗಳು ಮತ್ತು PDO ಅವರು ಎಲ್ಲರೂ ಮುಂದಾಗಿ ಒಂದು ಈ ಸಮಸ್ಯೆಯನ್ನು ಸರಿಪಡಿಸ್ಕೊಡ್ಬೇಕು ಅಂತೇಳಿ ನಾನು ಒತ್ತಾಯಿಸ್ತಾ ಇದ್ದೀನಿ.